ಒಂದು ಕಾರ್ಯಕ್ರಮಕ್ಕೆ ಮಾನ್ಯ ಎಸ್ ಪಿ ಸರ್ ರಾಜ್ ಸರ್ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಕೂಡ ನಾನು

Ja, wait stop yeah fast speed up yeah yeah chapala ted

ಖಡ್ಗವನ್ನು ತಿಳಿಸ್ತಾ ಅದನ್ನ ಮಾಡಿ ತೋರಿಸ್ತಾ ಇದ್ದಾರೆ ಕೆಪಾಸಿಟಿ ಪ್ರೋತ್ಸಾಹ ಬೇಕು ಪ್ರೇಕ್ಷಕರೆಲ್ಲರು ಒಳ್ಳೆ ಪ್ರದರ್ಶನ ಪ್ರದರ್ಶನ ಮಾತ್ರ ಇದನ್ನ ಯಾರು ಮಾಡ್ತಕ್ಕದಲ್ಲ ನಮ್ಮ ವುಮೆನ್ ಕಾನ್ಸ್ಟೇಬಲ್ ಎಷ್ಟು ಚೆನ್ನಾಗಿ ಈ ವಿದ್ಯೆಯನ್ನು ಕಲ್ತಿದ್ದಾರೆ ಅವರ ಶಕ್ತಿ ಪ್ರದರ್ಶನವನ್ನು ಎಲ್ಲರೂ ಪ್ರೋತ್ಸಾಹಿಸಿ ಚಪ್ಪಾಳೆ ತಟ್ಟಿ ಇದು ಟೈರ್ಸ್ ಬ್ರೇಕ್ ಮಾಡ ಬೆಂಕಿಯಲ್ಲಿ ಬೆಂಕಿಯನ್ನು ಹಚ್ಚ ಇದು ಹೊಡೆಯುವಂತ ಒಂದು ಸಾಹಸ ಪ್ರದರ್ಶನ ಜವಾ ದಯಬಿ ಚಪ್ಪಿ ಪ್ರೋತ್ಸಾಹಿಸಬೇಕು

ಕುರಿತು ಮನೆಯಲ್ಲಿರೋ ಹಿರಿಯಕ್ಕನ ಇದು ಕೇವಲ ಶಕ್ತಿ ಪ್ರದರ್ಶನ ಮಾತ್ರ ನಮ್ಮ ಪೊಲೀಸ್ ಕಾನ್ಸ್ ಮಾಡಿರುವ ಹೆಸರೇ ನಮ್ಮ ಪೊಲೀಸ್ ರಕ್ತ ನಿಮ್ಮ ಇದ್ದಾರೆ ಅಂತ ಇದನ್ನ ಪ್ರದರ್ಶಿಸುತ್ತಿದ್ದಾರೆ ಎಲ್ಲರೂ ಜೊತೆ ತಟ್ಟಿದ್ದ ಅವರನ್ನ ಪ್ರೋತ್ಸಾಹಿಸಿ तब वो कूपड़ा है। ओके। ए तेरे ओके आगे ओके ना कूपड़ा। ओके थैंक यू मालूम। थैंक यू। लाना है वो लिस्ट बनाना होता है। आह बुके रखो। इधर नम्बर बड़गा भी आपका करें। इबादु इधर प्रतीका। इधर है? कितना नीचे करो? बड़गा भी जिले के हैं में ಕರ್ನಾಟಕ ರಾಜ್ಯದ ಹೆಮ್ಮೆ ಭಾರತ ದೇಶದ ಅಗ್ರಗಣ್ಯ ಮಹಿಳೆಯರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮನ ಹೆಸರು ಮೊದಲನೇದಾಗಿ ತೆಗೆದುಕೊಳ್ತಾರೆ ಆ ಹೆಮ್ಮೆಯ ಜಿಲ್ಲೆಯಲ್ಲಿ ಇವತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಗೃಹ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಅಕ್ಕ ಪಡೆಗೆ ಒಂದು ವಿದ್ಯುಕ್ತವಾಗಿ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಎಸ್ ಅವರು ಭಾಗವಹಿಸಿದ್ದಾರೆ ನಮ್ಮ ಬೆಳಗಾವಿ ಕಮಿಷನರ್ ರೇಟ್ನ ನಮ್ಮ ಕಮಿಷನರ್ ಸಾಹೇಬರಿದ್ದಾರೆ ನಮ್ಮ ಇಲಾಖೆಯ ಉಪನಿರ್ದೇಶಕರಾದಂಥ ಚೇತನ್ ಅವರು ಮತ್ತು ಈ ಒಂದು ಅಕ್ಕ ಪಡೆಗೆ ಇಡೀ ರಾಜ್ಯಾದ್ಯಂತ ನಮಗೆ ಅಕ್ಕ ಪಡೆಯ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇರುವಂಥ ಬೀದರ್ ಜಿಲ್ಲಾ ಎಸ್ ಪಿ ಅವರ ವೈಫ್ ಕೂಡ ಶ್ರೀಮತಿಯವರಾದಂಥ ಶೈನಿಯವರು ಕೂಡ ನಮ್ಮ ಜೊತೆ ಇದ್ದಾರೆ ಇಲಾಖೆಯ ಗೃಹ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆಯ ಎಲ್ಲ ನಮ್ಮ ಸಿಬ್ಬಂದಿಗಳೇ ಮಾಧ್ಯಮದ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಕ್ಕಳು ಕೂಡ ಇಲ್ಲಿ ಬಂದಿದ್ದಾರೆ ಮೊದಲನೇದಾಗಿ ಬೀದರ್ ಜಿಲ್ಲೆಯಿಂದ ಬಂದಂಥ ಎಲ್ಲ ನನ್ನ ಅಕ್ಕಪಡೆಯ ಅಕ್ಕ ತಂಗಿಯರಿಗೆ ನಾನು ಅಭಿನಂದಿಸಲಿಕ್ಕೆ ಬಯಸ್ತೇನೆ ತಮ್ಮ ಧೈರ್ಯ ತಮ್ಮ ಸಾಹಸ ತಮ್ಮ ಉತ್ಸಾಹ ಇಡೀ ರಾಜ್ಯಕ್ಕೆ ಪ್ರೇರಣೆ ಆಗುತ್ತೆ ಅನ್ನೋದನ್ನು ನಾನಿಲ್ಲಿ ಭಾಳಷ್ಟು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ನಾನು ಮಾಧ್ಯಮದವರ ಮುಖಾಂತರ ನನ್ನ ಬೆಳಗಾವಿ ಜಿಲ್ಲೆಯ ಎಲ್ಲ ಮಹಿಳೆಯರಿಗೆ ಮಕ್ಕಳಿಗೆ ಒಂದು ಭರವಸೆಯನ್ನು ಕೊಡಲಿಕ್ಕೆ ಬಯಸ್ತೇನೆ ಇವತ್ತು ಜಿಲ್ಲೆಯ ಅತ್ಯಂತ ನಮ್ಮ ಮಹಿಳೆಯರು ಮಕ್ಕಳು ಸುರಕ್ಷಿತವಾಗಿರಬೇಕು ಅನ್ನುವಂಥ ಒಂದೇ ಒಂದು ಕಾರಣದಿಂದ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಗೃಹ ಇಲಾಖೆ ಅನೇಕ ಕಾರ್ಯಕ್ರಮಗಳನ್ನು ನಾವು ತೆಗೆದುಕೊಂಡು ಬಂದಿದ್ದೇವೆ ಅದರಲ್ಲಿ ಮುಂದುವರೆದಂಥ ಭಾಗ ಈ ಅಕ್ಕ ಪಡೆ ಅಕ್ಕ ಪಡೆ ಅಂದರೆ ಏನು ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಹೇಳಿದ್ರೆ ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳಲ್ಲಿ ನಮ್ಮ ಅಕ್ಕ ಪಡೆಯ ಏನು ಟ್ರೈನಿಂಗ್ ಹೊಂದಿದಂಥ ಸಿಬ್ಬಂದಿಗಳಿದ್ದಾರೆ ಇವರು ಗಸ್ತ ತಿರುಗ್ತಾರೆ ಸಾರ್ವಜನಿಕ ಸ್ಥಳ ಅಂತಂತಂದರೆ ಜಾತ್ರೆಗಳಿರಬಹುದು ಮಾಲ್ ಇರಬಹುದು ಬಸ್ ಸ್ಟ್ಯಾಂಡ್ ಇರಬಹುದು ರೈಲ್ವೆ ಸ್ಟೇಷನ್ಗಳಿರಬಹುದು ಮದುವೆ ಸುಮಾರು ಈಗ ಮದುವೆ ಆಗ್ತಾ ಇರುತ್ತೆ ಅಲ್ಲಿ ಹೋಗ್ತಾ ಇರಬಹುದು ಲೇಡೀಸ್ ಹಾಸ್ಟೆಲ್ಗಳಿರಬಹುದು ಶಾಲಾ ಕಾಲೇಜುಗಳಿಗೆ ಹೋಗೋದ್ರ ಮುಖಾಂತರ ಮಹಿಳೆಯರಿಗೆ ಒಂದು ಧೈರ್ಯ ಒಂದು ಆಸರೆ ಒಂದು ಶಕ್ತಿಯನ್ನು ತುಂಬುವಂಥ ಕೆಲಸ ಅಕ್ಕಪಡೆ ಮಾಡುತ್ತೆ ಆದರೆ ಅಕ್ಕಪಡೆಯ ಏನು ಒಂದು ಉದ್ದೇಶ ಸಫಲ ಆಗಬೇಕು ಅಂತಂದರೆ ಅದು ನಾಗರಿಕ ಸಮಾಜ ಮತ್ತು ಅದರಲ್ಲೂ ನನ್ನ ಮಾಧ್ಯಮದ ಎಲ್ಲ ಸಹೋದರರ ಸಹಕಾರ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತೆ ಅಂತ ಬಹಳಷ್ಟು ಗಟ್ಟಿ ಧ್ವನಿಯಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಅದು ಹೇಗೆ ಅಂತಂತಂದರೆ ಬೇರು ಮಟ್ಟದಿಂದ ಬಾಲ್ಯ ವಿವಾಹವನ್ನು ಅಕ್ಕ ಅಕ್ಕಪಡೆಯ ಉದ್ದೇಶ ಬೇರು ಮಟ್ಟದಿಂದ ಬಾಲ್ಯ ಗರ್ಭಿಣಿಯನ್ನು ತಡೆದು ಹಾಕಬೇಕನ್ನೋದೇ ಅಕ್ಕಪಡೆಯ ಉದ್ದೇಶ ಪೋಕ್ಸೋ ಕೇಸ್ಗಳನ್ನು ಬೇರು ಮಟ್ಟದಲ್ಲಿ ತಡಿಬೇಕು ಅನ್ನೋದೇ ಅಕ್ಕ ಪಡೆಯ ಉದ್ದೇಶ ಪ್ರತಿಯೊಂದು ಮಹಿಳೆ ಓಡಾಡ್ತಿರಬೇಕಾದ್ರೆ ನಿರ್ಭಯಿಂದ ನಿರ್ಭೀತಿಯಿಂದ ಅವಳು ತಲೆಗೆತ್ತಿ ಸುತ್ತಾಕ್ಬೇಕನ್ನೋದೇ ಅಕ್ಕ ಪಡೆಯ ಒಂದು ಭರವಸೆ ಈ ಅಕ್ಕ ಪಡೆ ಬರೀ ಅಕ್ಕ ಅಷ್ಟೇ ಅಲ್ಲ ನಿಮಗೆ ಒಂದು ಆಸರೆ ನಿಮಗೆ ಒಂದು ಶಕ್ತಿ ನಿಮಗೊಂದು ಸ್ವಾಭಿಮಾನ ಅಂತ ಬೆಳಗಾವಿ ಜಿಲ್ಲೆಯ ಪ್ರತಿಯೊಬ್ಬ ಹೆಣ್ಣು ಮಕ್ಕಳಿಗೆ ಹೇಳಲಿಕ್ಕೆ ನಾನು ಬಯಸ್ತೇನೆ ಆದರೆ ಸಮಾಜದಲ್ಲಿ ತಾವೆಲ್ಲರೂ ಕೂಡ ನ್ಯಾಯಯುತವಾಗಿ ನಡ್ಕೊಳ್ಬೇಕು ಅಂತ ಹೇಳಿದ್ರೆ ತಮ್ಮ ಸಹಕಾರ ಕೂಡ ಯಾಕಂತಂದರೆ ನಾವೆಲ್ಲರೂ ಜವಾಬ್ದಾರಿಯುತ ಇದ್ದಂಥ ನಾಗರಿಕರು ನಮ್ಮ ಸಂಸ್ಕೃತಿಯನ್ನು ಉಳಿಸಬೇಕು ಹೆಣ್ಣು ಮಕ್ಕಳನ್ನು ಸುರಕ್ಷಿತವಾಗಿ ಇಡಬೇಕು ಅನ್ನೋದಕ್ಕೆ ತಮ್ಮ ಸಹಕಾರ ಕೂಡ ಭಾಳಷ್ಟು ಅವಶ್ಯಕತೆ ಇದೆ ಅನ್ನುವಂಥ ಮಾತನ್ನು ಹೇಳ್ತಾ ಈ ಅಕ್ಕ ಯಾವ ರೀತಿ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ ಸುಮಾರು ಮೂರರಿಂದ ನಾಲ್ಕು ಹೆಲ್ಪ್ಲೈನ್ಗಳನ್ನು ಕೊಡ್ತಾ ಇದ್ದೇವೆ ಒನ್ ಏಟ್ ಒನ್ ಹೆಲ್ಪ್ಲೈನ್ ಇದೆ ಚೈಲ್ಡ್ ಹೆಲ್ಪ್ಲೈನ್ ಆದಂಥ ಒನ್ ಜೀರೋ ನೈನ್ ಏಯ್ಟ್ ಅಂದರೆ ಹತ್ತು ಒಂಬತ್ತು ಎಂಟು ಇದೆ ಅದರಲ್ಲೂ ನಮ್ಮ ಪೊಲೀಸ್ ಕಮಿಷನರ್ ಅವರು ಹೊಸದಾಗಿ ಈ ಒಂದು ಆ್ಯಪನ್ನು ಕೂಡ ಮಾಡಿದ್ದಾರೆ ಅದಕ್ಕೂ ಕೂಡ ಅಕ್ಕ ಆ್ಯಪ್ ಅಂತ ನಾವು ಹೆಸರಿಟ್ಟಿದ್ದೀವಿ ಅನೇಕ ಈ ರೀತಿಯ ಮಾಡರ್ನೈಸ್ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ನಾವೆಲ್ಲ ಹೆಲ್ಪ್ಲೈನ್ಗಳನ್ನು ಡಿಸ್ಪ್ಲೇ ಮಾಡ್ತೀವಿ ಪ್ರತಿಯೊಂದು ಸರ್ಕಲ್ನಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ತೀವಿ ಪ್ರತಿಯೊಂದು ಸಾರ್ವಜನಿಕ ಸ್ಥಳಗಳಲ್ಲಿ ಪೋಸ್ಟರ್ ಅಂಟಿಸೋದ್ರ ಮುಖಾಂತರ ನಾವು ಅದನ್ನು ಪ್ಲೇ ಮಾಡ್ತೀವಿ ಪ್ರತಿಯೊಂದು ಶಾಲೆ ಕಾಲೇಜು ಅಲ್ಲೂ ಕೂಡ ನಾವು ಈ ಹೆಲ್ಪ್ಲೈನ್ನ ಬರೀ ಬೋರ್ಡ್ ಮೇಲೆ ಅಷ್ಟೇ ಹಚ್ಚಿದೆ ಪ್ರತಿಯೊಂದು ಕಂಪೌಂಡ್ ವಾಲ್ಗಳಿಗೆ ಹಚ್ಚಲಿಕ್ಕೂ ಕೂಡ ಪ್ರಯತ್ನ ಮಾಡ್ತೀವಿ ಅದು ಕೂಡ ಮಾಲ್ಗಳಲ್ಲಾಗಿರ್ಬೋದು ನಮ್ಮ ಮಹಿಳಾ ಹಾಸ್ಟೆಲ್ಗಳಾಗಿರ್ಬೋದು ಅಥವಾ ಸಿನಿಮಾ ಥಿಯೇಟರ್ ಹತ್ತಿರ ಆಗಿರ್ಬೋದು ಪ್ರತಿಯೊಂದು ಜಾಗವನ್ನು ಹುಡುಕಿ ಎಲ್ಲಿ ನಾವು ಈ ಒಂದು ಅನ್ಯಾಯವನ್ನು ದೌರ್ಜನ್ಯವನ್ನು ತಡೆಗಟ್ಟಲಿಕ್ಕೆ ಅಥವಾ ಪ್ರಿವೆಂಟ್ ಮಾಡಲಿಕ್ಕೆ ನಮಗೆ ಅವಶ್ಯಕತೆ ಎಲ್ಲೆಲ್ಲಿ ಬೇಕು ಅಂತ ಅನಿಸುತ್ತೋ ಅಲ್ಲಿ ಎಲ್ಲ ಸ್ಥಳದಲ್ಲೂ ಕೂಡ ಈ ಹೆಲ್ಪ್ಲೈನನ್ನು ನಾವು ಅಂಟಿಸ್ತೀವಿ ಬಟ್ ಹೆಲ್ಪ್ಲೈನ್ ಕೊಡೋದ್ರ ಮುಖಾಂತರ ನಮ್ಮ ಕರ್ತವ್ಯ ಅಲ್ಲಿಗೆ ಮುಗಿಯೋದಿಲ್ಲ ಆ ಹೆಲ್ಪ್ಲೈನ್ ಬಳಕೆ ಕೂಡ ಮಕ್ಕಳು ಇವತ್ತು ಮಾಡಬೇಕು ಹೆಣ್ಣು ಮಕ್ಕಳು ಇವತ್ತು ಆ ಹೆಲ್ಪ್ಲೈನ್ ಬಳಕೆ ಮಾಡಬೇಕು ಒಬ್ಬ ಒಂದೊಂದು ಮನೆಯಲ್ಲಿ ಹೆಣ್ಮಕ್ಳ ಮೇಲೆ ಲೈಂಗಿಕ ದೌರ್ಜನ್ಯ ಆಗುತ್ತೆ ಅನೇಕ ರೀತಿಯಾದಂಥ ದೌರ್ಜನ್ಯಗಳಾಗ್ತಾ ಇದ್ದಾವೆ ಇಲ್ಲಿ ಇಷ್ಟು ಮಂದನ ಸಂಖ್ಯೆಯಲ್ಲಿ ನನ್ನ ಮಹಿಳೆಯರು ಇಲ್ಲಿ ಸೇರಿದ್ದೀರಾ ನಿಮ್ಮ ಸ್ವಂತ ಮನೆಯಲ್ಲಿಯೇ ಏನೋ ದೌರ್ಜನ್ಯ ತಮ್ಮ ಮೇಲೆ ಮಾನಸಿಕವಾಗಿರಬಹುದು ಫಿಸಿಕಲಿ ಆಗಿರ್ಬೋದು ಲೈಂಗಿಕವಾಗಿರ್ಬೋದು ಆದರೆ ತಮಗೆ ಅದನ್ನು ಬೇರೆಯವ್ರ ಹತ್ರ ಹೇಳಲಿಕ್ಕೆ ಮುಜುಗರ ಆಗ್ತಾ ಇರುತ್ತೆ ಅದನ್ನು ಮನೆಯವರ ಗಂಡನ ಹತ್ರ ಹೇಳಲಿಕ್ಕೆ ಮುಜುಗರ ಆಗಿರುತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಕ್ಕೆ ಧೈರ್ಯ ಇರೋದಿಲ್ಲ ಯಾಕಂದ್ರೆ ಮರ್ಯಾದೆ ಪ್ರಶ್ನೆ ಅಂತ ಒಂದು ಸಂದರ್ಭದಲ್ಲಿ ನಿಮ್ಮ ಸಹಾಯಕ್ಕೆ ನಿಮಗೆ ಆಸರೆಯಾಗಿ ಅಕ್ಕ ಪಡೆ ನಿಲ್ಲಲಿದೆ ನಿಮ್ಮ ಹೆಸರನ್ನು ಗೌಪ್ಯವಾಗಿಡ್ತೀವಿ ಮತ್ತು ನಿಮಗೆ ನ್ಯಾಯವನ್ನು ಒದಗಿಸಿಕೊಡ್ಲಿಕ್ಕೆ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಜೊತೆಯಲ್ಲಿ ಗ್ರಹ ಇಲಾಖೆ ಕೂಡ ಕೈಗೋಡಿಸುತ್ತೆ ಆದ್ದರಿಂದ ಇಪ್ಪತ್ತೊಂದನೇ ಶತಮಾನದ ಮಹಿಳೆಯರು ಬಹಳಷ್ಟು ಸ್ವಾಭಿಮಾನದಿಂದ ಧೈರ್ಯದಿಂದ ಬದುಕನ ಅಕ್ಕ ಪಡೆಗೆ ಇನ್ನೊಂದು ಮಂತ್ರ ನಾನು ಹೇಳ್ತೀನಿ ಅದೇನಪ್ಪ ಅಂತಂದರೆ ಧೈರ್ಯ ಸರ್ವತ್ರ ಸಾಧನ ಎಲ್ಲ ಮಹಿಳೆಯರು ಧೈರ್ಯದಿಂದ ಜೀವನ ಮಾಡಬೇಕು ಸ್ವಾವಲಂಬನೆಗಳಾಗಬೇಕು ಸ್ವಾಭಿಮಾನದಿಂದ ಜೀವನ ಮಾಡಬೇಕು ನಿಮಗೆ ನಾವು ಆಸರೆಯಾಗಿ ಅಕ್ಕ ಪಡೆಯನ್ನು ಇಡ್ತೀವಿ ಮುಂಬರುವಂಥ ದಿನದಲ್ಲಿ ಈ ಒಂದು ಅಕ್ಕಪಡೆಯನ್ನು ಈಗ ಬರೀ ಜಿಲ್ಲಾ ಮಟ್ಟದಲ್ಲಿ ನಾವು ಪ್ರಾಯೋಗಿಕವಾಗಿ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ ಮುಂಬರುವಂಥ ದಿನದಲ್ಲಿ ಇದೇ ಬಜೆಟ್ನಲ್ಲಿ ನಮಗೆ ವಿಶ್ವಾಸ ಇದೆ ಇಡೀ ರಾಜ್ಯದ ಪ್ರತಿಯೊಂದು ತಾಲೂಕು ಮಟ್ಟದಲ್ಲೂ ಕೂಡ ಅಕ್ಕ ಪಡೆಯನ್ನು ನಾವು ಕಾರ್ಯವನ್ನು ಅತ್ಯಂತ ಶೀಘ್ರದಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಇನ್ನೊಮ್ಮೆ ನಾನು ಅಭಿನಂದಿಸ್ತೀನಿ ಜೊತೆಯಲ್ಲಿ ಇನ್ನೊಮ್ಮೆ ತಮಗೆ ನಾನು ಕೇಳ್ಕೊಳ್ಳೋದೇನು ಅಂತಂದರೆ ಸ್ವಲ್ಪ ಜಾಸ್ತಿ ನಮಗೆ ಪಬ್ಲಿಸಿಟಿಯನ್ನು ಕೊಡು ಅಕ್ಕ ಪಡೆ ಇದೆ ಮಹಿಳೆಯರಿಗೋಸ್ಕರ ಮಕ್ಕಳಿಗೋಸ್ಕರ ಅಕ್ಕಪಡೆ ಪಡೆ ಇದೆ ಅನ್ನೋದು ಕಾಲೇಜ್ನಲ್ಲಿ ರ್ಯಾಗಿಂಗನ್ನ ತಡಿಬಹುದು ಬಸ್ ಸ್ಟ್ಯಾಂಡ್ನಲ್ಲಿ ಯಾರೋ ಹಿಂಬಾಲಿಸ್ಕೊಂಡು ಬಂದು ಗಂಡು ಮಕ್ಕಳು ಕಿಡ್ಲೆ ಮಾಡುವಂಥ ಮಹಿಳೆಯರನ್ನ ತಡಿಬೋದು ಎಷ್ಟೋ ಜನ ಇವತ್ತು ಮಹಿಳೆಯರು ತಮ್ಮ ಮ ಮರ್ಯಾದೆಗೆ ಹೆದರಿ ಎಷ್ಟೋ ಜನ ಇವತ್ತು ಆತ್ಮಹತ್ಯೆ ಮಾಡ್ಕೊಳ್ತಿರ್ತಾರೆ ಅಂಥದ್ನ ತಡಿಬೋದು ಎಸ್ ಎಸ್ ಎಲ್ ಸಿ ಎಕ್ಸಾಮ್ನಲ್ಲಿ ಸೆಕೆಂಡ್ ಇಯರ್ನಲ್ಲಿ ಫೇಲ್ ಆಗಿ ಸಂಪರ್ಕ ಮಾಡಿ ತಮ್ಮ ಮಾನಸಿಕ ಖಿನ್ನತೆ ಏನಾದರೂ ಇದ್ದರೆ ಕೂಡ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಅವರಿಗೆ ಕೌನ್ಸಿಲಿಂಗ್ ಮಾಡೋದ್ರ ಮುಖಾಂತರ ಅವರು ಮತ್ತೆ ಸದೃಢವಾಗಿ ಮಾನಸಿಕ ಆ ಒಂದು ಇದರಿಂದ ಹೊರಗಡೆ ಬರಲಿಕ್ಕೂ ಕೂಡ ನಮ್ಮ ಅಕ್ಕಪಡೆ ಅವ್ರಿಗೆ ಸಹಾಯ ಮಾಡುತ್ತೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಭಾಳಷ್ಟು ಚೆನ್ನಾಗಿ ನಮ್ಮ ಗೃಹ ಇಲಾಖೆ ನಮ್ಮ ಕಮಿಷನರ್ ಅವರಾಗಿರ್ಬೋದು ಎಸ್ ಪಿ ಅವರಾಗಿರ್ಬೋದು ಎಲ್ಲ ಸಿಬ್ಬಂದಿಗಳು ಮತ್ತು ನನ್ನ ಇಲಾಖೆ ಎಲ್ಲ ಸಿಬ್ಬಂದಿಗಳು ಡಿ ಅವರು ಎಲ್ಲ ಸಿ ಡಿ ಪಿ ಓಗಳ ಆದಿಯಾಗಿ ಭಾಳ ಚೆನ್ನಾಗಿ ಇಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಿ ಒಂದು ಮಾಧ್ಯಮದ ಎಲ್ಲ ನನ್ನ ಸಹೋದರರು ಕೂಡ ತಾವು ಕೂಡ ಭಾಳಷ್ಟು ಹೊತ್ತಿನಿಂದ ಬಿಸಿಲಿನಲ್ಲಿ ನಿಂತು ಇದನ್ನು ತೋರಿಸಿದ್ದಕ್ಕೆ ಇನ್ನೂ ಜಾಸ್ತಿ ಪ್ರಚಾರ ಮಾಡಿ ಅಂತ ವಿನಂತಿ ಮಾಡಿಕೊಂಡು ಇನ್ನೊಮ್ಮೆ ಅಕ್ಕ ಪಡೆಗೆ ಶುಭಾಶಯವನ್ನು ಹೇಳ್ತಾ ನನ್ನ ಮಾತನ್ನ ಎಲ್ಲ ನನ್ನ ಅಕ್ಕ ತಂಗಿಯರಿಗೆ ಇನ್ನೊಮ್ಮೆ ಧನ್ಯವಾದ ಹೇಳ್ತೀನಿ